ಎಲ್ಲರ ಇಡೀ ತಾಲೂಕಿನ ಜನಗಳ ಪರವಾಗಿ ಕೇಳ್ತಾ ಇದ್ದೀವಿ.
ಜನತೆಯ
ಆಮೇಲೆ ನಮ್ಮೂರು ವಿಶೇಷವಾಗಿ ನಮಗೆ ನಮ್ಮೂರು ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಚಿಂತನೆ ಇತ್ತು, ಆದರೆ ಏನು ಅನಿವಾರ್ಯವಾಗಿ ಆಗಿಲ್ಲ. ದಯವಿಟ್ಟು ಆಗಲೇಬೇಕು ಅನ್ನೋ ಉದ್ದೇಶ ನಮ್ಮದು. ತಮ್ಮಲ್ಲಿ ಮನವಿ. ಆಮೇಲೆ ನಮ್ಮದೇ ಅಂತಲ್ಲ, ಇಡೀ ಊರು, ಇಡೀ ಮಾಗಡಿ ತಾಲೂಕು ಜನ ಕೇಳ್ತಾ ಇರೋದು ಇದೆ, ಎಮ್ ಎಲ್ ಎ ಸಮೇತ ಎಲ್ಲರೂ.
ಇಡೀ ಊರಿಂದ
ಈಗ ಅವರು ಪ್ರೆಸ್ ಮೀಟ್ ಮಾಡೋರೆ, ದಯವಿಟ್ಟು ನಮ್ಗೆ ಇಲ್ಲೇ
ಸರ್, ಯಾಕೆಂದ್ರೆ ಇಲ್ಲೇ ಆನ್ the way ಇದೇ ರೋಡ್ ಮರಗಳಿದೆಯಲ್ಲ, ಅಲ್ಲೇ ಇದೆ ಜಾಗ ಅವ್ರದ್ದು.
ಅಲ್ಲೇ ಜಾಗ ಇದೆ, ರೋಡ್ ಸೈಡ್ ಇದೆ,
ರೋಡ್ ಪಕ್ಕನೇ ಇದೆ. ಎರಡು ಎಕರೆ ಅವ್ರಿಗೆ ಗ್ರಾಂಟ್ ಆಗಿರೋದು.
ಗಂಗಮ್ಮರೆ
ಅವ್ರಿಗೆ ಗ್ರಾಂಟ್ ಆಗಿ
ಅವ್ರಿಗೆ ಗ್ರಾಂಟ್ ಆಗಿ ಅವ್ರ ಹೆಸರಿಗೆ ಹಕ್ಕುಪತ್ರ ಬಂದಿರೋಂಥ ಜಾಗನೂ ಇದೆ.
ಅವ್ರಿಗೆ
ಅಲ್ಲೇ ಮಾಡಿಸಿದ್ರೆ.
ಅಲ್ಲೇ ಮಾಡಿದ್ರು ಪಾಣಿನೇ ಇದೆ.
ಇಲ್ಲ ಪಾಣಿನೂ ಐತೆ, ಪಾಣಿನೂ
ಸರ್ಕಾರ ಮಂಜೂರು ಮಾಡಿಕೊಟ್ಟಿದೆ ಸರ್, ಎರಡು ಎಕರೆ ಪ್ರೆಸೆಂಟ್ ಕೊಟ್ಟಿದೆ ಈಗ ಸರ್ಕಾರ.
ಈಗ ಅವರು ಸರಿ ತಡ್ರಿ ಸರ್, ಅಲ್ಲಿ ಅವ್ರು ನೋಡ್ಕೊಂಡಿರೋದ್ರ ಬಗ್ಗೆ ಯಾರ್ದು ಬೇಜಾರಿಲ್ಲ, ನೋಡ್ಕೊಬೇಕಾದ ಕರ್ತವ್ಯ ಅವ್ರದ್ದಿತ್ತು. ನಾವು ನೋಡಲಿಲ್ಲ, ತಪ್ಪು ನಮ್ಮದು ಐತೆ, ಅವ್ರೊಬ್ಬರದ್ದಲ್ಲ ನಮ್ಮದು ಐತೆ. ನಾವು ನೋಡ್ಕೊಂಡಿದ್ರೆ ಇಲ್ಲೇ ಇರೋರು, ನಾವು ನೋಡ್ಕೊಂಡಿಲ್ಲ, ಯಾರೋ ಒಬ್ರು ನೋಡ್ಕೊಂಡ್ರು. ಇವರು ನಮ್ಮ ಗಂಗಮ್ಮವ್ರು ಹೇಳೋದೇನು ಅಂದರೆ, ಅವರು ಹೇಳ್ಬೇಕಾಗಿತ್ತು, ನೀವು ಕೇಳಬೇಕಾಗಿತ್ತು.
ಇಲ್ಲ ಸರ್, ನಾವು ಇಲ್ಲೇ ಇಸ್ಕೊಂತೀವಿ ಇಂದು ನಾವು ಮನೆ.
ಅಲ್ಲ ಹಂಗಲ್ಲ, ಅದು ಹೋದ್ಮೇಲೆ ಹೇಳಿದ್ದು.
ಇಲ್ಲ, ಆಗೋಯ್ತು ಬಿಡವ ಅದು. ಈಗ ಮುಂದಿನ ಮುಂದಿನ ಮಾತಾಡೋಣ.
ಇವಾಗ ಈ ಥರ ಹಿಂಗಾದಾಗ ಮಕ್ಳೆಲ್ಲ ಇರೋದಾಗ ಯಾರು ಏನು ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ ಹೇಳಿದೆ, ಗೈಡ್ಲೈನ್ಸ್ ಇದೆ.
ಹಾಂ, ಹೌದು ಹೌದು, ಏನೈತೆ
ಯಾರು ಕೇರ್ ಟೇಕರ್ ಏನು ಹೇಳ್ತಾರೆ ಎಲ್ಲ ಬಂದ್ ಮಾಡ್ಬೇಕು, ಅದ್ರ ಪ್ರಕಾರ ಮಾಡಿ.
ಹಾಂ, ಸಂಬಂಧಿಕರವರಲ್ಲ.
ಸಂಬಂಧಿಕರಲ್ಲ, ಸಂಬಂಧಿಕರ ಕೇರ್ ಟೇಕರ ಅಂತ
ಹಾಂ ಹೌದು ಸರ್, ಸಂಬಂಧಿಕರೇ ಇವ್ರು. ಅಣ್ಣ ತಮ್ಮ ಬಂಧು ಬಳಗ ಎಲ್ಲರೂ,
ಸಂಬಂಧಿಕರೇ ಇದ್ದಾರೆ, ಕುಟುಂಬಸ್ಥರೇ ಇದ್ದಾರೆ,
ಆಯ್ತು.
ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಅವರೇ
ಒಂದು ನಿಮಿಷ, ಕೋರ್ಟಲ್ಲಿ ಏನು ರೂಲಿಂಗ್ ಇದೆ, ಯಾರು ಡಿಸಿಷನ್ ತೊಗೊಬೇಕು ಅಂತಿದೆ, ಯಾರು ಡಿಸಿಷನ್
ಕುಟುಂಬಸ್ಥರೆಲ್ಲ ಇದ್ದಾರೆ.
ಸರ್. ಆಯ್ತು ಸರ್, ಸರ್ಕಾರ ಡಿಸಿಷನ್ ಅಂತ ನಾವು ಕೇಳ್ತಾ ಇರೋದು ನಿಮ್ಮನ್ನ.
ಫೈನಲ್ ಆಗ್ತದೆ.
ನೀವು ಸರ್ಕಾರ, ನೀವು ಈಗ ನಮಗೆ ನಮಗ್ ಬಂದಿರೋದು ನೀವು, ನಿಮ್ಮನ್ನ ಕೇಳ್ತಾ ಇದೀವಿ ನಾವು ಅಷ್ಟೇ.
ನಾವು ಅಲ್ಲ, ಅದೇ ಅದ್ರ ಪ್ರಕಾರ ಅದ್ರ ಪ್ರಕಾರ ತಮ್ಮ ರಿಕ್ವೆಸ್ಟ್ ಇದೆ.
ಹಾ,
ತಾವು ನಾವು ರಿಕ್ವೆಸ್ಟ್ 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 ತಗೊಂಡು ಏನು ರೂಲ್ ಪ್ರಕಾರ ಇದೆ ಅದ್ರ ಪ್ರಕಾರ ಮಾಡ್ತೀವಿ.
ಈಗ ಇಲ್ಲಿಂದ ತಗೊಂಡು ಹೋದ್ಮೇಲೆ ನಮಗ್ ಬರ್ತದೆ ಅಂತ ಯಾವ ಗ್ಯಾರಂಟಿ?
ಸರ್, ನಾವು ಇಲ್ಲೇ ಮಡಿಕೊಬೇಕು ಅಂತ ನಮ್ಮ ನಮ್ಮ ತಾತನ ಎಲ್ಲಿ ಮುಚ್ಚಾರೋ ಇಲ್ಲೇ ಮುಚ್ಚಬೇಕು.
ಇಲ್ಲೇ ನಡಿಬೇಕು ಸರ್, ದಯವಿಟ್ಟು.
ಸರ್, ಅವ್ರ ಯಜಮಾನ್ರನ್ನ ಇದೇ ಊರಲ್ಲಿ ಮುಚ್ಚವ್ರೆ.
ಅವ್ರ ಯಜಮಾನ್ರನ್ನ ಮುಚ್ಚೋವಾಗ
ಅಲ್ಲ, ಸ್ವಲ್ಪ ಕೇಳಿಸ್ಕೊಂಡು ನಾನು ಹೇಳಿದ ಅರ್ಥ ಆಗಿಲ್ಲ.
ನನಗೆ ಜಾಗ ಬಿಟ್ಟು ಪಕ್ಕದಲ್ಲಿ ನನ್ಗೆ
ಶವ ಸಂಸ್ಕಾರ ಯಾರು ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಒಂದು ಕೋರ್ಟ್ ಹೇಳಿದೆ. ಯಾರು ಯಾರು ಹೇಳ್ದಂಗೆ ಮಾಡಬೇಕು ಅವ್ರನ್ನ ಕರೆದ್ಬಿಟ್ಟು ನಾನೇ ಕೇಳ್ತೀನಿ ಎಲ್ಲಿ ಮಾಡಬೇಕು, ಅವ್ರು ಹೇಳ್ದಂಗೆ ಮಾಡ್ಬೇಕು. ಓಕೆ,
ಯಾರಿಗೆ ಯಾರಿಗೆ ಹೇಳಿದ್ದೆ ಸರ್?
ಅಲ್ಲ, ಇವತ್ತಿಗೆನಿಲ್ಲ ಸದ್ಯಕ್ಕೆ.
ಅಲ್ಲ ಸರ್, ನಮ್ಗೆ ಗೊತ್ತಿಲ್ವಲ್ಲ ಸರ್, ನೀವು ಹಿಂಗೆ ಹೇಳ್ಬಿಟ್ರೆ ನಮ್ಗೆ ಹೆಂಗ್ ಗೊತ್ತಾಗ್ತದೆ?
ಮತ್ತೆ ಇಲ್ಲಿಂದ ಅಲ್ಲೇ ತಗೊಂಡೋಗ್ಬಿಟ್ರೆ ತಿರ್ಗಾ ವಾಪಸ್ ಬರುತ್ತೆ ಅಂತ
ಯಾಕೆಂದ್ರೆ ಸರ್ ಸರ್ ರಿಕ್ವೆಸ್ಟ್
ಈಗ ಈಗ ನಮ್ಗೆ
ಏನ್ ಗ್ಯಾರಂಟಿ ಸರ್?
ಏನಂದ್ರೆ ಆಲ್ರೆಡಿ
ಹೆಂಗ್ ಗೊತ್ತಾಗ್ತದೆ? ಯಾರು ಹೇಳ್ತಾರೆ ನಮ್ಗೆ ಹೆಂಗ್ ಗೊತ್ತಾಗ್ತದೆ?
ನಾನೇ
ನೀವು ಹೇಳಿದ್ರಲ್ವಾ sir?
sir sir
ನಾವೇ
ಏನ್ ಸರ್, ಈಗ ಇನ್ನು ಅರ್ಧ ಗಂಟೆ ಅಲ್ಲ ಸರ್, ಇನ್ನು ಅರ್ಧ ಗಂಟೆಯಲ್ಲಿ ನೀವು
ಅಲ್ಲಿ ತಗೊಂಡೋದ್ಮೇಲೆ ಮತ್ತೆ ಬರಲ್ವಲ್ಲ ಸರ್?
sir
ಓದ್ತೀರಾ? ಅರ್ಧ ಗಂಟೆ ನಾವ್ ಯಾರು ಯಾರು ಕೇಳೋದು? ನಾವು ಯಾರು ಕೇಳೋದು?
ತಗೊಂಡೋದ್ಮೇಲೆ ಬರ್ತೀರಾ ಅಂತ ಏನ್ ಗ್ಯಾರಂಟಿ
ಏ
ನಾವು ತಹಸೀಲ್ದಾರ್ ಹಿಡ್ಕೊಂಡ್ರೆ ಏನ್ ಬಂತು
ಸರ್?
ಹಂಗಲ್ಲ ರೀ, ನಾವ್ ಹೇಳ್ಬಿಟ್ಟೆ ಹೋಗ್ತೀವಿ. ಯಾರು ಯಾರು ಲೀಗಲ್ ಗಾರ್ಡಿಯನ್, ಯಾರು ಲೀಗಲ್ ಗಾರ್ಡಿಯನ್ ಯಾರು ಲೀಗಲ್ ಗಾರ್ಡಿಯನ್ ಏನ್ ಹೇಳ್ತಾರೆ ಅದ್ರ ಪ್ರಕಾರ.
ಸರ್? ಆಯ್ತು, ಲೀಗಲ್ ಗಾಡಿಯನ್ನು ಈಗ ಸದ್ಯಕ್ಕೆ ಅವ್ರ ಮಗ
sir ಒಂದೇ ಒಂದ್ ನಿಮಿಷ.
ಇಲ್ಲೇ ಎದುರುಗಡೆ ಕರೆದು ಕೇಳ್ಕೊಳ್ಳಿ.
ನಾವು ಒಪ್ಕೊಳ್ಳೋಣ.
ಆಲ್ರೆಡಿ ಬೇಲೂರ್ಗೆ ಹೋಗೋದಕ್ಕೆ ರೋಡ್ ಸೆಕ್ಯೂರಿಟಿಯಿಂದ ಹಿಡಿದು ಎಲ್ಲ ಮಾತಾಡ್ತಾರೆ. ಒಂದ್ ಸ್ವಲ್ಪ ಈಗ ನೀವು ಹೇಳ್ಬಿಟ್ರೆ ನಮಗೂ ಒಂದು ಅನುಕೂಲ.
ನಾನು ಒಂದ್ ನಿಮಿಷ ಡಿ ಪಿ ಆರ್ಗೆ ಫೋನ್ ಮಾಡಿ ನಾನು ಇವ್ರಿಗೆ ಅಲ್ಲಿಂದ ಡೈರೆಕ್ಷನ್ಸ್ ತೊಗೊಬೇಕು, ತಗೊಂಡು ನಿಮ್ಗೆ ಹೇಳ್ತೀನಿ. ಓಕೆ,
ಯಜಮಾನ್ರು ಮುಚ್ಚೋವಾಗ
ಆದಷ್ಟು ಸಾಹೇಬ್ರೆ ಇಲ್ಲೇ ಆಗ್ಬೇಕು ನಮ್ಗೆ.
ನಾನು ಹೇಳ್ತೀನಿ ಈ ತರ ಮನವಿ ಮಾಡಿದ್ದಾರೆ, ಅಲ್ಲಿ ಮನವಿ ಇದೆ ಅಂತ ಹೇಳ್ತೀನಿ.
ನನ್ ಪಕ್ಕದಲ್ಲಿ ಜಾಗ ಬಿಟ್ಟು ಅಂತ್ಯ ಸಂಸ್ಕಾರ ಮಾತ್ರ ಇಲ್ಲೇ ಆಗ್ಬೇಕು ಸರ್.
ಜಾಗ ಇದೆ, ಇಲ್ಲೆಲ್ಲ ಜಾಗ ಇದೆ.